ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೊಂದು ವಿಶೇಷವಾದಂತಹ ಹಣ್ಣಿನ ಬಗ್ಗೆ, ಫಲದ ಬಗ್ಗೆ ತಿಳ್ಕೊತಾ ಇದ್ದೀವಿ. ಈ ಒಂದು ಫಲ ಡೈರೆಕ್ಟಾಗಿ ತಿನ್ಲಿಕ್ಕೆ ಬರೋದಿಲ್ಲ, ಆದರೆ ಶರ್ಬತ್ ಮಾಡಿ ಕುಡಿಬಹುದು, ಅಥವಾ ಉಪ್ಪಿನಕಾಯಿ ಹಾಗೆ ಬಳಸಬಹುದು, ಅಥವಾ ಚಿತ್ರಾನ್ನ, ಅವಲಕ್ಕಿ, ಚಟ್ನಿ ಮಾಡಿ ತಿನ್ನಬಹುದಾದಂಥ ಒಂದು ಫಲ. ಈ ಒಂದು ಫಲದಲ್ಲಿ ವಿಟಮಿನ್ ಸಿ ಅತಿ ಹೇರಳವಾಗಿದೆ ಸ್ನೇಹಿತರೆ. ಹಾಗಾದರೆ ಯಾವುದಿದು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ರಂಜಿತ್, ಆಯುರ್ವೇದ ವೈದ್ಯ, ಸಂಕಲ್ಪ ಆಯುರ್ವೇದ ಕ್ಲಿನಿಕ್, ಬೆಂಗಳೂರು. ಸ್ನೇಹಿತರೆ, ನಿಂಬೆಹಣ್ಣಿಗಿಂತ ಗಾತ್ರದಲ್ಲಿ ದೊಡ್ಡದಾಗಿರುವಂತಹ, ನಿಂಬೆಹಣ್ಣಿಗಿಂತ ಹಿಂಡಿದ್ರೆ ಹೆಚ್ಚು ಜ್ಯೂಸ್ ಕೊಡುವಂತಹ, ನಿಂಬೆಹಣ್ಣಿಗಿಂತ ಹೆಚ್ಚು ವಿಟಮಿನ್ ಸಿ ಇರುವಂತಹ, ನಿಂಬೆಹಣ್ಣಿಗಿಂತ ಹೆಚ್ಚು ಮೆಡಿಸಿನಲ್ ಪ್ರಾಪರ್ಟೀಸ್, ಔಷಧಿಯ ಗುಣವುಳ್ಳಂತಹ ಈ ಒಂದು ಹಣ್ಣೆ ಎರಳಿಕಾಯಿ ಅಥವಾ ಎಳ್ಳಿಕಾಯಿ ಅಂತ ನಾವೆಲ್ಲರೂ ಕರಿತೀವಿ. ಇದರ ಸೈಂಟಿಫಿಕ್ ನೇಮ್ CitrusMedica ಅಂತ. ಸ್ನೇಹಿತರೆ, ಆಯುರ್ವೇದದಲ್ಲಿ ಇದನ್ನು ನಾವು ಮಾತುಲಂಗ ಅಂತ ಕರಿತೀವಿ. ಇದರ ಉಪಯೋಗಗಳು ಹಲವಾರು. ಬನ್ನಿ ಇವತ್ತಿನ ದಿವಸ ಇದರ ಔಷಧಿಯ ಗುಣಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸ್ನೇಹಿತರೆ, ಇದು ನಮ್ಮ ರುಚಿಯನ್ನ ವಾಪಸ್ ಬರುವ ಹಾಗೆ ಮಾಡ್ತದೆ. ಹಾಗಂದ್ರೇನು, ಸಾಮಾನ್ಯವಾಗಿ ಜ್ವರ ಬಂದ ನಂತರ, ಬಂದು ಹೋದ ನಂತರ ಬಾಯಿ ಟೇಸ್ಟ್ ಹೊಟ್ಟೋಗಿರುತ್ತೆ, ಏನು ತಿಂದರೂ ಕಹಿ ಕಹಿ ಅನ್ನಿಸ್ತಿರುತ್ತೆ ಅಥವಾ ಟೇಸ್ಟೇ ಬರ್ತಾ ಇರಲ್ಲ. ಈ ಒಂದು ಸಮಯದಲ್ಲಿ ಈ ಒಂದು ಎರಳಿಕಾಯಿ ವಾಪಸ್ ಆ ರುಚಿ ನಮ್ಮ ನಾಲ್ಗೆಗೆ ಬರುವ ಹಾಗೆ ಮಾಡುತ್ತೆ. ಎರಡನೇದಾಗಿ ಇದು ಕಾಸಶ್ವಾಸಹರ ಅಂತ ಕರಿತೀವಿ. ಕಾಸಶ್ವಾಸ ಅಂತಂದ್ರೆ ಕೆಮ್ಮು ಮತ್ತು ದಮ್ಮು ಮುಂತಾದ ತೊಂದರೆಗಳಲ್ಲಿ ಈ ಒಂದು ಎರಳಿಕಾಯಿ ತುಂಬಾನೇ ಉಪಯುಕ್ತ. ಮೂರನೇದಾಗಿ ಇದು ತೃಷ್ಣಹರ ಅಂತ ಕರಿತೀವಿ. ಯಾರಿಗೆ ಪದೇ ಪದೇ ಬಾಯಾರಿಕೆ ಆಗ್ತಿರುತ್ತೋ, ಯಾರಿಗೆ ಪದೇ ಪದೇ ನಾನು ನೀರು ಕುಡಿತಾನೆ ಇರಬೇಕು, ಅವಾಗಲೇ ಬಾಯಾರಿಕೆ ಕಮ್ಮಿ ಆಗೋದು ಅಂತ ಅನ್ಸುತ್ತೋ ಅವರು ಈ ಒಂದು ಎಳ್ಳಿಕಾಯಿ ಜ್ಯೂಸನ್ನು ಮಾಡಿ ಕುಡಿಬಹುದು ಸ್ನೇಹಿತರೆ. ಸಾಮಾನ್ಯವಾಗಿ ಸ್ನೇಹಿತರೆ, ಯಾರಿಗೆ ಪದೇ ಪದೇ ವಾಂತಿ ಆಗ್ತಾ ಇರುತ್ತೋ, ಅದರಲ್ಲೂ ಎಸ್ಪೆಷಲಿ ಮಕ್ಕಳಲ್ಲಿ ವಾಂತಿ ಆಗ್ತಾ ಇರುತ್ತೋ ಅಂಥವರು ಈ ಒಂದು ಎಳ್ಳಿಕಾಯಿ ಜ್ಯೂಸನ್ನು ಮಾಡಿ ಕುಡಿಬೋದು. ಹೇಗೆ ಸೇವಿಸಬೇಕು? ರುಚಿಗೆ ತಕ್ಕಷ್ಟು ಎಳ್ಳಿಕಾಯಿ ಜ್ಯೂಸನ್ನು ನೀರಿಗೆ ಮಿಕ್ಸ್ ಮಾಡಿಡಿ, ಸ್ವಲ್ಪ ಸಕ್ಕರೆಯನ್ನು ಹಾಕಿಡಿ. ದೊಡ್ಡವರಾದರೆ ಪ್ರತಿ ಕಾಲು ಗಂಟೆಗೆ ಒಂದೊಂದು ಚಮಚ ಜ್ಯೂಸನ್ನು ತಗೋಬೇಕು. ಸಣ್ಣ ಮಕ್ಕಳಾದರೆ ಪ್ರತಿ ಅರ್ಧ ಗಂಟೆಗೆ ಒಂದು ಅರ್ಧ ಚಮಚ ಜ್ಯೂಸನ್ನು ಸೇವಿಸಬೇಕು, ಮತ್ತೆ ಬೇರೆ ಇನ್ನೇನು ಕೂಡ ಸೇವಿಸಬಾರ್ದು. ಹೀಗೆ ಮಾಡೋದ್ರಿಂದ ಸಾಧ್ಯವಾದಷ್ಟು ಬೇಗ ವಾಂತಿ ನಿಂತೋಗುತ್ತೆ. ಇದನ್ನು ಸ್ನೇಹಿತರೆ ಮಂದಾಗ್ನಿಯಲ್ಲಿ ಯೂಸ್ ಮಾಡ್ಬೋದು. ಏನು ಹಾಗಂದ್ರೆ, ಯಾರಿಗೆ ಹೊಟ್ಟೆ ಹಸಿವೆ ಆಗ್ತಾ ಇಲ್ಲ ಅಥವಾ ಏನಾದರೂ ಸೇವಿಸಿದ ನಂತರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ ಅಂಥವ್ರು ಇದನ್ನ ಉಪಯೋಗಿಸ್ಬೋದು ಸ್ನೇಹಿತರೆ. ಕೊನೆಯದಾಗಿ ಇದನ್ನ ಪೈಲ್ಸಲ್ಲಿ ಅಥವಾ ಅರ್ಶಸ್ ಅಂತ ನಾವೇನು ಕರಿತೀವಿ ಅದರಲ್ಲಿ ಉಪಯೋಗಿಸ್ಬೋದು. ಯಾವ ಥರದ ಅರ್ಶಸ್ಸು? ಇದು ಎಲ್ಲ ಥರದ ಅರ್ಶಸ್ಸಲ್ಲೂ ಅಥವಾ ಪೈಲ್ಸಲ್ಲೂ ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ. ಯಾವ ಒಂದು ಪೇಷಂಟಿಗೆ ಪೈಲ್ಸ್ ಜೊತೆಗೆ ತುಂಬ ನೋವಿರ್ತದೋ ಅಂತ ಒಂದು ಪೇಷಂಟು ಈ ಒಂದು ಎರಳಿಕಾಯನ್ನ ಉಪಯೋಗಿಸ್ಬೋದು. ಇವತ್ತಿನ ದಿವಸ ನಾವು ನೈಸರ್ಗಿಕವಾದಂತಹ ಈ ಒಂದು ಎರಳಿಕಾಯಿ ಮರದ ಕೆಳಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ.
ನಿಮ್ಮ ಮನೆಯಲ್ಲಿ ಹಿತ್ತಲಲ್ಲಿ ಒಂದು ಸ್ವಲ್ಪ ಜಾಗ ಇದ್ದರೂ ಅಥವಾ ನಿಮ್ಮ ಟೆರೇಸಲ್ಲಿ ಗಾರ್ಡನ್ ಮಾಡುವಂತಹ ಒಂದು ಫೆಸಿಲಿಟಿ ಇದ್ದರೂ ಈ ಒಂದು ಗಿಡವನ್ನು ನೀವು ಹಾಕ್ಕೋಬೋದು. ಈ ಒಂದು ಗಿಡದಿಂದ ಬರುವಂಥ ಫಲವನ್ನು ನೀವು ಉಪಯೋಗಿಸಿ ಅದರ ಅನೇಕ ಔಷಧಿಯ ಗುಣಗಳನ್ನು ನೀವು ಪಡ್ಕೋಬೋದು. ಈ ಒಂದು ಮರ ಹೇಗಿರುತ್ತೆ ಬನ್ನಿ ನೋಡೋಣ. ಇದು ಎರಳಿಕಾಯಿ, ನಿಂಬೆಹಣ್ಣಿಗಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ. ಇದಿನ್ನೂ ಕಾಯಿ ಇದೆ, ಹಣ್ಣಾಗ್ತಾ ಆಗ್ತಾ ಇದು ನಿಂಬೆಹಣ್ಣಿನ ಹಾಗೇನೆ ಯೆಲ್ಲೋ ಕಲರ್ ಆಗ್ತದೆ ಸ್ನೇಹಿತರೆ. ಗ್ರೀನ್ ಇರುವಾಗ ಕೆಲವೊಂದ್ಸತಿ ಇದು ಮೂಸಂಬಿ ಆರೆಂಜ್ ಹಾಗೆ ಕಾಣೋದು ಕೂಡ ಉಂಟು. ಆದರೆ ಇದನ್ನು ಕಟ್ ಮಾಡಿ ನೋಡಿದ್ರೆ ಸೇಮ್ ಟು ಸೇಮ್ ನಮಗೆ ನಿಂಬೆಹಣ್ಣಿನ ಹಾಗೆ ಕಾಣ್ತದೆ. ಇದನ್ನ ನೀವು ಬಳಸಿ, ಸಾಧ್ಯವಾದರೆ ನಿಮ್ಮ ಮನೆಯಲ್ಲೂ ಬೆಳೆಸಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.